ನಮ್ಮ ಶಿವಮಣಿ ಬಾಲ ಸಮಿತಿಯ ಕಲಾವಿದರು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೆ ಎಲ್ಲ ಸದಸ್ಯರು ಕೂಡ ಸೇರಿಕೊಂಡು ನಮ್ಮ ಸೆಪ್ಟೆಂಬರ್ ಹದಿನೈದನೇ ತಾರೀಕಿನ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಮೊಸರು ಕುಡಿಕೆ ಉತ್ಸವದ ಆಮಂತ್ರಣ ಪತ್ರಿಕೆ ಹಂಚು ಹಂಚಿಕೆಯಲ್ಲಿ ನಿರತರಾಗಿದ್ದಾರೆ. ಹಾಗೆ ನಾವು ಬರ್ತಾ ಶ್ರೀಯುತ ನಿವೃತ್ತ ಶಿಕ್ಷಕರು ಹಾಗೆ ವ್ಯಂಗ್ಯಚಿತ್ರಗಾರರು ಮತ್ತು ಲೇಖಕರು, ಸಾಹಿತಿ, ಹೀಗೆ ಇವರ ಬಗ್ಗೆ ಹೇಳಲಿಕ್ಕೆ ಹೋದರೆ ತುಂಬ ಲೈನ್ ಉದ್ದ ಉಂಟು. ಹಾಗೆ ಇಂತಹ ಮಹಾನ್ ವ್ಯಕ್ತಿಯ ಒಂದು ಮನೆಗೆ ನಾವು ಆಮಂತ್ರಣ ಪತ್ರಿಕೆಯನ್ನು ಹಂಚಲಿಕ್ಕೆ ಬಂದಾಗ ಸರ್ ಅವರು ತುಂಬ ಮಕ್ಕಳನ್ನು ಸಂತೋಷದಿಂದ ಪ್ರೀತಿಯಿಂದ ಮಾತಾಡಿಸಿ, ಅದೇ ರೀತಿ ಮಕ್ಕಳಿಗೂ ಕೂಡ ಸರ್ ಮೇಲೆ ಇರುವಂತಹ ಒಂದು ಪ್ರೀತಿ ಅಭಿಮಾನದಿಂದ ಮಕ್ಕಳು ಕೂಡ ತುಂಬ ಖುಷಿಪಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಸರ್ ಅವರು ಸ ಸ್ವರಚಿತವಾಗಿ ಬರೆದಿರುವಂತಹ ನಡೆಸ್ತಿರುವಂತಹ ತ್ರೈಮಾಸಿಕ ಪತ್ರಿಕೆ ಮಧುಪ್ರಪಂಚ ಅಂತೇಳಿ ಈ ಒಂದು ಪತ್ರಿಕೆಯನ್ನು ಮಕ್ಕಳಿಗೆ, ಎಲ್ಲ ಮಕ್ಕಳಿಗೂ ಕೂಡ ಓದುವ ಹವ್ಯಾಸವನ್ನು ಬೆಳೆಸುವ ಉದ್ದೇಶದಿಂದ ಇದನ್ನು ಎಲ್ಲ ಮಕ್ಕಳಿಗೆ ನೀಡಿ ಗೌರವಿಸಿದ್ದಾರೆ. ಹಾಗೆ ಮಕ್ಕಳು ಕೂಡ ಸಂತೋಷಪಟ್ಟಿದ್ದಾರೆ. ಸರ್, ಈ ಒಂದು ಸಂದರ್ಭದಲ್ಲಿ ನಮ್ಮ ಮಕ್ಕಳಿಗೋಸ್ಕರ ಒಂದು ಶುಭ ನುಡಿ ಸರ್.
ನಮ್ಮ ಮಕ್ಕಳು ತಾವು ಎಲ್ಲ ಬಂದಿದ್ದೀರಿ, ತುಂಬ ಸಂತೋಷ. ಮಕ್ಕಳು ಅಂತ ಹೇಳಿದರೆ ಒಂದು ಸುಂದರ ಹೂಗಳು ಅಂತ ಹೇಳ್ತಾರೆ. ಒಂದು ಬಳ್ಳಿಯಲ್ಲಿ ಇರುವಂಥ ಸುಂದರ ಹೂಗಳೇ ಮಕ್ಕಳು. ಒಂದು ಕುಟುಂಬದ ಬಳ್ಳಿಯಲ್ಲಿ ಅಂದರೆ ತಾಯಿಯ ಕರುಳ ಬಳ್ಳಿಯ ಕುಡಿಗಳು ಅಂದರೆ ಮಕ್ಕಳು. ಮಕ್ಕಳು ಹೇಗಿರಬೇಕು ಅಂತ ಹೇಳಿದರೆ, ಮಕ್ಕಳಿಗೆ ಒಂದು ಹಸಿವು ಇರಬೇಕಂತೆ. ಹಸಿವು ಅಂದರೆ ಹೊಟ್ಟೆ ತುಂಬಿಸುವ ಹಸಿರಲ್ಲ, ಹಸಿವಲ್ಲ, ಯಾವುದಂದರೆ ಜ್ಞಾನವನ್ನು ತುಂಬಿಸುವಂಥ ಹಸಿವು ಇರಬೇಕು. ಅದು ಸಣ್ಣ ಮಕ್ಕಳಾಗಿರುವ ನಿಮ್ಗೆ ಗೊತ್ತಾಗೋದಿಲ್ಲ, ಯಾಕಂದರೆ ನಿಮಗೆ ಆಗಾಗ ನೀವು ಹಾಲಿಗಾಗಿ ಅಳುತ್ತೀರಿ, ಅನ್ನಕ್ಕಾಗಿ ಅಳುತ್ತೀರಿ, ಎಲ್ಲ ಇದೆ. ಆದರೆ ಎಷ್ಟು ಇದಾದರೂ ತಂದೆ ತಾಯಿಯರು ಏನು ಮಾಡ್ತಾರೆ, ನಿಮ್ಮನ್ನು ಭಾಳ ಪ್ರೀತಿಯಿಂದ ಸಾಕ್ತಾರೆ ಅಲ್ವಾ? ಸಾಕಿ ನಿಮಗೆ ಹೊಟ್ಟೆ ತುಂಬಿಸ್ತಾರೆ. ಬೆಳೆದ ಹಾಗೇನೆ ಏನು ಮಾಡಬೇಕಂದ್ರೆ ಶಾಲೆಗೆ ಹೋಗ್ತೀರಿ, ಅಲ್ಲಿ ಪಾಠ ಕಲಿತೀರಿ ಮತ್ತು ಗುರುಗಳು ಹೇಳುವಂಥ ಮಾತುಗಳನ್ನು ಪಾಠಗಳನ್ನೆಲ್ಲ ಕಲಿತುಕೊಂಡು ಬರೆಯುವುದು, ಓದುವ ಕೆಲಸವನ್ನೆಲ್ಲ ಮಾಡ್ತೀರಿ, ಕತೆಗಳನ್ನೆಲ್ಲ ಕೇಳ್ತೀರಿ. ಅದನ್ನು ಕೇಳಿ ಅದೇ ರೀತಿ ನೀವು ಕೂಡ ನಾವು ಹೀಗೆ ಬರೀಬೇಕು, ಈ ರೀತಿ ಚಿತ್ರ ಮಾಡಬೇಕು ಅಂತ ಹೇಳುವುದನ್ನು ನೀವು ಬೆಳೆಸಿಕೊಂಡು ಹೋದಾಗ ನೀವು ಕಲಾಗಾರರಾಗ್ತೀರಿ. ಬೆಳೆದು ದೊಡ್ಡವರಾದಾಗ ನೀವು ಕಲಾ ನೀವು ಶಿಕ್ಷಕರಾಗ್ಬೋದು, ನೀವು ವೈದ್ಯರಾಗ್ಬೋದು, ನೀವು ಒಂದು ಸಮಾಜದಲ್ಲಿ ದೊಡ್ಡ ಗಣ್ಯ ವ್ಯಕ್ತಿಗಳಾಗ್ಬೋದು. ಆವಾಗ ನಿಮಗೆ ನೆನಪಾಗುವುದು ಬಾಲ್ಯದ ಒಂದು ಕೆಲವು ಘಟನೆಗಳು. ನಾವು ಈ ಕಡೆ ಹೋಗಿದ್ದೇವೆ, ಆ ಕಡೆ ಬಂದಿದ್ದೇವೆ, ಅಲ್ಲಿ ಹೋಗಿದ್ದೇವೆ, ಅಲ್ಲಿ ಮಾತನಾಡಿದ್ದೇವೆ, ಅವರೆಲ್ಲರ ಒಂದು ಸಂಪರ್ಕ ನಮಗೆ ಆಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಆಗ ನೀವು ನಿಮ್ಮ ಮನೆಯವರಿಗೆ ಹೇಳ್ಬೋದು, ನೀವು ಅಧ್ಯಾಪಕರು ನಿಮ್ಮ ಮಕ್ಕಳಿಗೆ ಹೇಳ್ಬೋದು. ಯಾಕಂದರೆ ಇದು ಬದುಕು ಎನ್ನುವುದು ಒಂದು ಚೈನ್ ಇದ್ದ ಹಾಗೆ, ಅದು ಬೆಳೆಸಿಕೊಂಡು ಬೆಳೆಸಿಕೊಂಡು ಹೋಗ್ತದೆ, ಅದು ಬೆಸೆದುಕೊಂಡು ಹೋಗ್ತದೆ. ಹಾಗೆ ಮಕ್ಕಳು ಈ ದೇಶದ ಯೋಗ್ಯ ನಾಗರಿಕರಾಗಬೇಕು. ಮತ್ತು ನಿಮ್ಮಲ್ಲಿ ಪರಿಸರದ ಬಗ್ಗೆ, ಪರಿಸರ ಅಂದರೆ ಏನು, ನಮ್ಮ ಸುತ್ತ ಈಗ ನೀವು ಇಲ್ಲಿ ಬಂದಿರೋದು ನಮ್ಮ ಪರಿಸರ ಇದು.
ಈ ಪರಿಸರದಲ್ಲಿ ಇಲ್ಲಿ ಏನು ಹಸಿರು ಹೊರಗೆ ಇರ್ತದೆ, ಹಸಿರು ಮರಗಿಡಗಳೆಲ್ಲ ಇರ್ತವೆ. ಒಳಗೇನಿರ್ತದೆ, ನಮ್ಮದೇ ಆದಂಥ ಒಂದು ವ್ಯಾಪ್ತಿಯಲ್ಲಿ ಅಲ್ಲಿ ಪುಸ್ತಕಗಳು ಅಥವಾ ಮೇಜು ಕುರ್ಚಿ ಎಲ್ಲ ಇರ್ತದೆ. ಆ ವಸ್ತುಗಳೆಲ್ಲ ಪರಿಸರ ಆಗುತ್ತೆ. ಅದನ್ನು ಉಳಿಸಿಕೊಂಡು ಹೋಗುವುದು ಮತ್ತು ಅದನ್ನು ಬೆಳೆಸಿಕೊಂಡು ಹೋಗುವುದು ಮತ್ತು ನಾವು ಅದರಿಂದ ಪ್ರಚೋದನೆ ಪಡೆಯುವುದು. ನಮ್ಮಲ್ಲಿ ಒಂದು ಪುಸ್ತಕ ಇರಬೇಕು, ಒಂದು ಪೆನ್ ಇರಬೇಕು, ಇದ್ದು ನಮಗೆ ತೋಚಿದ್ದನ್ನು ಅದರಲ್ಲಿ ಬರೀಬೇಕು. ಅದು ತಪ್ಪಾಗ್ಬೋದು ಅಥವಾ ಸರಿಯಾಗ್ಬೋದು. ಸಂತೋಷ ನಾವು ಪಡಬೇಕು ಮತ್ತು ಯಾರಲ್ಲಿ ಅದನ್ನು ತೋರಿಸಬೇಕು. ತೋರಿಸುವಾಗ ಅವರು ಅದನ್ನು ಹೀಗೀಗೆ ತಿದ್ದಿ ಕೊಡ್ತಾರೆ, ಹೀಗೀಗೆ ಅದು ತೋರಿಸಿಕೊಡ್ತಾರೆ, ನಾವು ಹೀಗೆ ಬರೀಬೇಕು ಅಂತ. ಇನ್ನು ಈಗೆಲ್ಲ ಮುದ್ರಣ ಕಾಲ ಇದೆ. ಆ ಮುದ್ರಣ ಕಾಲದ ಮುದ್ರಣ ಯುಗ ಈಗ ಬೇರೆ ಬೇರೆ ಪೇಪರ್ನಲ್ಲಿ ಬರುವಂಥ ವಸ್ತುಗಳೆಲ್ಲ ನಾವು ಏನು ಮಾಡ್ಬೋದು ಅಂದರೆ ಈ ರೀತಿಯೆಲ್ಲ ಅಂಟಿಸಿ ಇಡ್ಬೋದು. ಮತ್ತು ಅದನ್ನೆಲ್ಲ ನಾವು ಆಗಾಗ ಈಗ ನನಗೆ ನಾನೇ ಅಂಟಿಸಿದ್ದಿದ್ದು, ಇದನ್ನು ನನಗೆ ನೋಡುವಾಗ ಏನಾಗ್ತದೆ, ಒಮ್ಮೆ ಖುಷಿಯಾಗಿಬಿಡ್ತದೆ. ಓ, ಬಹಳ ಇಷ್ಟೆಲ್ಲ ನಾನು ಕೆಲಸ ಮಾಡಿದ್ದೇನೋ ಅಂತ ಹೇಳುವಂಥ ಒಂದು ಭಾವನೆ ಬರ್ತದೆ. ಅದನ್ನು ಎಲ್ಲೆಲ್ಲಿ ಜಾಗದಲ್ಲಿ ಅದನ್ನು ಅಂಟಿಸುವುದು ಹೇಗೆ, ಮತ್ತು ಬೇರೆ ಬೇರೆ ಚಿತ್ರಗಳು, ಆ ಚಿತ್ರಗಳು ನಮಗೆ ಪಾಠ ಹೇಳುತ್ತವೆ. ಈಗ ಮಕ್ಕಳ ಕರ್ತವ್ಯ ಅಂತ ಒಂದು ವಿಚಾರ ಬಂದರೆ, ತಂದೆ ತಾಯಿಗಳಿಂದ ನಮಗೆ ಈ ದೇಹ ಬಂದಿದೆ ಎನ್ನುವುದು ನಾವು ತಿಳ್ಕೊಳ್ಬೇಕಾದ ವಿಚಾರ. ಆ ನಂತರ ಅದರಿಂದ ಹೋಗ್ತಾ ಇದೆ ಎಲ್ಲ ಕೆಲವು ವಿಚಾರಗಳೆಲ್ಲ ಮುಂದಕ್ಕೆ ಮುಂದೆ ಸಾಗ್ತಾ ಇದೆ. ರಕ್ತದಿಂದ ನಾವು ಬೆಳೆದಿದ್ದೇವೆ, ಅನ್ನದಿಂದ ನಾವು ಬೆಳೀತೇವೆ, ದೇವರು ನಮಗೆ ಬದುಕು ಕೊಟ್ಟಿದ್ದಾನೆ ಅಂತ ನಮ್ಮ ಮಹಾಪುರುಷರೆಲ್ಲ ಹೇಳಿದ್ದಾರೆ. ಅದನ್ನೆಲ್ಲ ನೀವು ಏನು ಮಾಡಬೇಕು ಅಂದರೆ ಒಂದು ತೆಗೆದಿಡಬೇಕು. ಈ ಮುಂದಿನ ಪೀಳಿಗೆಗೆ ಕುವೆಂಪು ಅವರು ಒಂದು ವಿಶ್ವಮಾನವ ಸಂದೇಶ ಹೇಳಿದ್ದಾರೆ. ಏಳು ವಿಚಾರಗಳನ್ನು ಅವರು ಹೇಳಿದ್ದಾರೆ. ಒಂದು, ಮನುಷ್ಯ ಜಾತಿ ತಾನೇ ಮನುಷ್ಯ ಜಾತಿ ತಾನೊಂದೇ ಒಲಂ, ಮನುಷ್ಯ ನಾವೆಲ್ಲರೂ ಒಂದೇ ಅಂತ. ಇನ್ನೊಂದು, ಈ ವರ್ಣಾಶ್ರಮವನ್ನು ತಿದ್ದುವುದಲ್ಲ, ಅದನ್ನು ಸಂಪೂರ್ಣವಾಗಿ ತೊಲಗಿಸಬೇಕು. ಅಂದರೆ ನಾವು ಯಾವುದೇ ಜಾತಿ ಮತ ಧರ್ಮಗಳಿಗೆ ನಾವು ಸೀಮಿತ ಆಗಿರದೆ ನಾವು ವಿಭಜನೆಗೊಳ್ಳಬಾರದು ಅಂತ. ಇನ್ನು ಜಾತಿ ಪದ್ಧತಿಯನ್ನು ನಾವು ಸಂಪೂರ್ಣವಾಗಿ ನಿರಾಕರಿಸಬೇಕು ಮತ್ತು ನಾವು ಬೆಳ ಬೆಳಿಬೇಕು. ಅದಕ್ಕೆ ಮತ ತೊಲಗಿ ಆಧ್ಯಾತ್ಮಿಕ ಮಾತ್ರ ವೈಜ್ಞಾನಿಕ ತತ್ವವಾಗಿ ಉಳಿಬೇಕು ಅಂತ ಅವರು ಹೇಳಿದ್ದಾರೆ. ಮತ ಮನುಜ ಮತವಾಗಬೇಕು, ಪಥ ವಿಶ್ವಪಥವಾಗಬೇಕು. ಹೀಗೆ ಈ ರೀತಿ ಯಾವ ಒಂದು ಗ್ರಂಥವು ಏಕೈಕ ಪರಮ ಪೂಜ್ಯ ಗ್ರ ಧರ್ಮಗ್ರಂಥ ಆಗಬಾರ್ದು. ಅದು ಪ್ರತಿಯೊಬ್ಬ ವ್ಯಕ್ತಿಯೂ ತನಗೆ ಸಾಧ್ಯವಾದವುಗಳನ್ನೆಲ್ಲ ಓದಿ ತಿಳಿದು ತನ್ನ ದರ್ಶನವನ್ನು ತಾನೇ ನಿರ್ಣಯಿಸಿಕೊಳ್ಬೇಕು ಅಂತ ರಾಷ್ಟ್ರಕವಿ ಕುವೆಂಪು ಅವರು ಸಂದೇಶವನ್ನು ಕೊಟ್ಟಿದ್ದಾರೆ. ಇದೆಲ್ಲ ನೋಡಿ ನಮಗೆ ಇದನ್ನು ಓದುವಾಗ ಗೊತ್ತಾಗ್ತದೆ. ಇದರಲ್ಲಿ ಚಿತ್ರಗಳಿವೆ ಮತ್ತು ನಾವೇನಾದರೂ ಸಾಧನೆ ಮಾಡಿದರೆ ಆ ಸಾಧನೆಗಳು ಇರ್ತವೆ, ಅದನ್ನು ಅಂಟಿಸಿಡ್ಬೋದು. ಆಮೇಲೆ ಒಬ್ಬ ವಿದ್ಯಾರ್ಥಿಗೆ, ಇದು ಬಹಳಷ್ಟು ವರ್ಷಗಳ ಹಿಂದಿನದ್ದು, ಅವರಿಗೆ ಯಾವುದು ಕೈಗಳಿರಲಿಲ್ಲ, ಆದರೆ ಅವರು ಕಾಲಿನಲ್ಲಿ ಪರೀಕ್ಷೆ ಬರೆದು ಪಾಸಾಗಿದ್ದಾರೆ. ಅದೆಲ್ಲ ನಮಗೆ ಫೋಟೋಗಳು ಸಿಕ್ಕಿದರೆ ಅದರ ಬಗ್ಗೆ ನಾವು ಬರೀಬೇಕು ಅಂತ ಎಲ್ಲ ಕೆಲವು ವಿಚಾರಗಳು ಬರೀಬೇಕು. ಇನ್ನು ಕವನ, ಈಗ ನಾನೇ ಒಂದು ಕವನ ಬರೆದೇನೆ. ಓ ಭಾರತದ ವೀರಯೋಧರೆ, ವಂದನೆ ನಿಮಗೆ ಅಭಿವಂದನೆ, ಏನೇ ಬಂದರೂ ಹೆದರದೆ ನಿತ್ಯವೂ ಮುನ್ನುಗ್ಗುವ ನಿಮಗೆ ಅಭಿನಂದನೆ, ನಮ್ಮನ್ನು ಕಾಯುವಂಥ ಹಾಗೆ ಆ ಕವನಗಳು ಬರೆಯುವುದು. ಆಮೇಲೆ ಕಾರ್ಟೂನ್ ಮಾಡೋದು, ಚಿತ್ರ ಮಾಡೋದು. ಮತ್ತು ನಮ್ಮಲ್ಲಿ ಒಬ್ಬ ಅಭಿನವ ರವಿವರ್ಮ ಅಂತ ಒಬ್ಬ ಇದ್ದ, ಶಿವಪ್ರಸಾದ್ ಕೆ ಆಚಾರ್ಯ, ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ನಮ್ಮ ನನ್ನ ಹಿರಿಯ ವಿದ್ಯಾರ್ಥಿಯಾಗಿದ್ದರು. ಅವರ ಬಗ್ಗೆ ನಾನು ಬರೆದಿದ್ದೇನೆ ಭಾಳಷ್ಟು ವರ್ಷಗಳ ಹಿಂದೆ. ಈಗ ಅವರು ದೊಡ್ಡ ಒಬ್ಬ ಕಲಾಕಾರರಾಗಿದ್ದಾರೆ, ಅವರು ಕಾರ್ಟೂನೆಲ್ಲ ಮಾಡ್ತಾಯಿದ್ದಾರೆ ಇದ್ದ ಇದ್ದರು. ಆಮೇಲೆ ನೋಡಿ, ಇಂಥ ಎಲ್ಲ ಚಿತ್ರಗಳೆಲ್ಲ ಸಂಗ್ರಹಿಸಿ ಒಂದು ಕಡೆ ಬಿಸಾಡೋದಲ್ಲ, ಅದನ್ನು ಏನು ಮಾಡಬೇಕು, ಅದು ಸುಂದರವಾಗಿ ಇಲ್ಲಿ ಅಂಟಿಸಿಡಬೇಕು. ಈಗ ಒಂದು ಬಣ್ಣದ ಚಿಟ್ಟೆ ಇದ್ದರೆ, ಹಾರುತ್ತಾ ಬಂದೆ ಬಣ್ಣದ ಚಿಟ್ಟೆ ನನ್ನ ಮನವನ್ನೇ ಗೆದ್ದು ಬಿಟ್ಟೆ ಬರೆಯುವುದು. ಹೂವಿಂದ ಹೂವಿಗೆ ಹಾರುವ ಚಿಟ್ಟೆ, ಎಲ್ಲಿಂದೆಲ್ಲಿಗೋ ನೆಗೆಯುವ ಚಿಟ್ಟೆ, ನನಗೂ ನೀನು ಹಾರಲು ಕಲಿಸು, ಹಾರುವ ಗುಟ್ಟು ನನಗೂ ತಿಳಿಸು, ನಿನಗೆ ನಾನು ಸೋತು ಬಿಟ್ಟೆ, ನನಗಿಂತ ಮಿಗಿಲು ನೀನೇ ಬಿಟ್ ಚಿಟ್ಟೆ ಅಂತ. ಆಯ್ತಲ್ಲ, ಈ ಚಿಟ್ಟೆ ಬಗ್ಗೆ ನಾವು ಬರೆಯುವುದು. ಮತ್ತು ಓದಬೇಕು, ಓದುವಾಗ ಅದನ್ನೇ ನೋಡಿಕೊಂಡು ಬರೀಬಾರ್ದು. ನಾವು ಈಗ ನಾನು ಓದಿದ್ದೇನೆ ಚಿಟ್ಟೆ ಬಗ್ಗೆ ತುಂಬ ಕವನ ಓದಿದ್ದೇನೆ. ಆದರೆ ನಾನೇನು ಮಾಡಿದೆ, ಅದು ಹೀಗೆ ಬರೆದರೆ ಹೇಗೆ ಅಂತ ನಾನು ರಫ್ಸಲ್ಲಿ ಬರೀತೇನೆ. ಆ ರಫ್ಸಲ್ಲಿ ಬರೆದಾಗ ನಮಗೆ ಮತ್ತೆ ಚಂದ. ಈಗೆಲ್ಲ ಮೊಬೈಲ್ ಬಂದಿದೆ, ನಾವು ಟೈಪ್ ಮಾಡ್ತೇವೆ. ಆದರೆ ನಾನು ಹೇಳೋದು ಮೊದಲು ನಾವು ಅದು ಬರೆದಿಡಬೇಕು ಅಂತ, ಬರೆದಿಟ್ಟು ಇದು ಮಾಡಬೇಕು. ಈಗ ನಾಡ್ದು ಗಾಂಧಿ ಜಯಂತಿ ಬರ್ತದೆ, ಅದಕ್ಕೆ ನಾನು ಒಂದು ಏನು ಮಾಡಿದೆ ಅಂದರೆ ಹೀಗೆ ಕೂತ್ಕೊಂಡು ಬರೆದೆ. ಬರೆದಾಗ ಅದು ಪರಿಣಾಮಕಾರಿಯಾಗಿ ಕವನ ಆಗಿಲ್ಲ. ನಾನು ಹೀಗೆ ಬರೆದೆ ಗಾಂಧೀಜಿಯವರ ಬಗ್ಗೆ. ಹೇಗೆ ಗೊತ್ತಾ? ಎಲ್ಲರ ನೋವನ್ನು ಬಲ್ಲವನವನು, ಸತ್ಯ ಧರ್ಮ ನ್ಯಾಯದ ಪಥದಿ ಸಾಗಿದವನು. ಯಾರು? ಗಾಂಧೀಜಿಯವರು ಸತ್ಯಾಗ್ರಹಕ್ಕಾಗಿ ಹೋರಾಟ ಮಾಡಿದ್ದಾರೆ. ಆದರೆ ಈಗೇನಾಗಿದೆ, ನಾವೆಲ್ಲ ಗಾಂಧಿ ಎನ್ನುವರು, ಮಹಾತ್ಮರೆನ್ನುವರು, ಮಾಲೆಯ ಹಾಕುವರು, ಕೈಯ ಮುಗಿಯುವರು, ಎಲ್ಲ ನಾವು ಮುಗಿತೇವೆ. ಆದರೆ ನಂತರ ಎಲ್ಲವನ್ನೂ ಮರೆತು ನಮ್ಮದೇ ಆದ ದಾರಿಯಲ್ಲಿ ಸಾಗ್ತೇವೆ. ಹಾಗೆ ಆಗಬಾರ್ದು ಅಂತ ಹೇಳುವುದನ್ನು ಒಂದು ಕವನ ಎಲ್ಲ ಬರೆಯುವುದು. ಇದೆಲ್ಲ ಒಂದು ದಿವಸದಲ್ಲಿ ಕಲಿಯುವಂಥದ್ದಲ್ಲ. ನಾವು ಪ್ರತಿ ದಿನ ದಿನ ಇದನ್ನು ಮಾಡ್ತಾ ಹೋದಾಗ ಏನಾಗ್ತೇವೆ ಅಂದರೆ, ನಾವು ಕೂಡ ಸಾಹಿತಿಗಳು ಅಂತಲ್ಲ, ನಮಗೆ ನಾವು ಸಂತೋಷ ಪಡ್ಬೋದು. ಈಗ ನಾನು ಒಬ್ಬ ದೊಡ್ಡ ಸಾಹಿತಿ ಅಂತ ಹೇಳುವುದಿಲ್ಲ. ಏನಂತ ಹೇಳಿದ್ರೆ, ನೀವೆಲ್ಲ ಏನು ಮಾಡಬೇಕು, ಇಂತಹ ಒಂದು ಅವಕಾಶ ಬಳಸಿಕೊಂಡು ಒಳ್ಳೆಯ ಸತ್ಪ್ರಜೆಗಳಾಗಿ ಬೆಳಗಬೇಕು, ಪುತ್ತೂರಿನ ಮಾಣಿಕ್ಯಗಳಾಗಬೇಕು. ಹೇಗೆ ಊರಿಗೆ ತಂದೆ ತಾಯಿಗೆ ಎಲ್ಲ ಒಳ್ಳೆಯ ಹೆಸರನ್ನು ತಂದು ಕೊಡಬೇಕು. ಮತ್ತು ಯಾವುದೇ ಹೊರಗಿನ ಕೆಲವು ವಿಚಾರಗಳಿಗೆ ನಾವು ತಲೆ ಹಾಕಬಾರ್ದು, ಕೈ ಹಾಕಬಾರ್ದು. ಮತ್ತು ಏನೇ ಎಲ್ಲ ನಡೆಯುವಂಥ ಘಟನೆ ನಡೀತಾನೆ ಇರ್ತದೆ, ಅದರ ಬಗ್ಗೆ ನಾವು ಏನು ತಲೆ ಕೆಡಿಸಬಾರ್ದು. ನಾವು ಇರುವಲ್ಲಿ ನಮ್ಮ ದೇಶದ ಬಗ್ಗೆ, ನಮ್ಮ ನಾಡಿನ ಬಗ್ಗೆ ನಾವು ಒಳ್ಳೆಯ ಆಲೋಚನೆ ಮಾಡಿಕೊಂಡು ಬೆಳೀಬೇಕು. ಈಗ ನಿಮ್ಮ ಶಿವಮಣಿ ಈ ಒಂದು ಕಲಾರಂಗದಲ್ಲಿ ಬೇರೆ ಬೇರೆ ಕಾರ್ಯಕ್ರಮ ಆಗುವ ನೀವು ಅದರಲ್ಲಿ ಭಾಗವಹಿಸುವುದೇ ದೊಡ್ಡ ಅವಕಾಶ. ದೇವರು ಒಳ್ಳೇದು ಮಾಡಲಿ, ಮಹಾಲಿಂಗೇಶ್ವರ ದೇವರ ಅನುಗ್ರಹಿಸಲಿ, ನಮ್ಮ ಕಲ್ಲೇಗ ತಾಯಿ ನಿಮಗೆ ಆಶೀರ್ವಾದ ನೀಡಲಿ, ಮತ್ತೆಲ್ಲ ಗುರು ಹಿರಿಯರು ಅವರು ಅವರ ಆಶೀರ್ವಾದ ನಿಮಗೆ ಇರಲಿ ಅಂತ ಹಾರೈಸ್ತೇನೆ. ದೇವರು ಒಳ್ಳೇದು ಮಾಡಲಿ.
ಧನ್ಯವಾದಗಳು ಸರ್. ಶಿವಮಣಿ ಬಾಲ ಸಮಿತಿಯ ಪರವಾಗಿ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸಿ ನಿಮ್ಮ ಆಶೀರ್ವಾದ ಕೂಡ ಇದೇ ರೀತಿ ಮುಂದೆ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ತುಂಬ ತುಂಬ ಧನ್ಯವಾದಗಳು ಸರ್.